ಹಾಯ್ ಹಲೋ ನನ್ನ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿದ್ರೆ, ನಾವಿವತ್ತು ನೋಡಿ ಮನೇನ ಹೇಗೆ ಎಲ್ಲ ಕಿತ್ಬಿಟ್ಟಿದ್ದೀವಿ ಅಂಥೇಳಿ. ಕಾರಣ ಏನು ಅಂತ ಹೇಳ್ತಾ ಇದ್ದರೆ, ಮನೇನ ನಾವು ಶಿಫ್ಟಿಂಗ್ ಮಾಡ್ತಾಯಿದ್ದೀವಿ. ಮನೆಗೆ ಹಾಲು ಉಗ್ಸಿದ್ದು ಮದುವೆ, ನನ್ನ ತಂಗಿ ಮದುವೆ ಹಿಂದಿನ ದಿನವೇ ಮನೆಯೆಲ್ಲ ಕ್ಲೀನ್ ಮಾಡಿ ಹಾಲು ಉಗ್ಸಿ ಶಾಸ್ತ್ರ ಎಲ್ಲ ಮಾಡಿ ಮುಗಿಸಿದ್ದೀವಿ. ಇವತ್ತು ನಾವು ಮನೇನ ಶಿಫ್ಟಿಂಗ್ ಮಾಡ್ತಾಯಿದ್ದೀವಿ ಭಾನುವಾರ. ಸೊ ಎಲ್ಲರಿಗೂ ರಜೆ ಇರುತ್ತೆ ಅನ್ನೋ ಕಾರಣದಿಂದ ಭಾನುವಾರ ನಾವು ಮನೆ ಶಿಫ್ಟಿಂಗ್ನ ಇಟ್ಕೊಂಡಿದ್ದೀವಿ. ಒಂದಲ್ಲ ಎರಡು ಮನೇನ ಇವತ್ತೇ ಶಿಫ್ಟಿಂಗ್ ಮಾಡ್ತಾಯಿದ್ದೀವಿ. ಯಾರ್ಯಾರ್ದು ಅಂತ ಹೇಳಿದ್ರೆ, ನಮ್ಮ ಅಮ್ಮ ಅವ್ರದ್ದು ಫಸ್ಟ್ ಸೆಕೆಂಡ್ ಫ್ಲೋರಲ್ಲಿದ್ದಾರೆ ಅವರು, ನಾವು ಗ್ರೌಂಡ್ ಫ್ಲೋರಲ್ಲಿ ಇದ್ದಿದ್ದು. ಈಗ ಎರಡೂ ಮನೆಯೂ ಕೂಡ ಒಂದೇ ಸರಿ ನಾವು ಖಾಲಿ ಮಾಡ್ತಾಯಿದ್ದೀವಿ. ನಾನು ಮದುವೆ ಆದಾಗ ನಮ್ಮ ಅಮ್ಮವ್ರ ಜೊತೆಗೆ ಐದು ವರ್ಷ ಇದ್ದಿದ್ದು ನಾವು. ಆ ನಂತರ ನಾವು ಬೇರೆ ಮನೆ ಮಾಡಿದ್ದು. ನಮ್ಮ ಪಾಪು ಹುಟ್ಟಾದಮೇಲೆ ನಾವು ಬೇರೆ ಮನೆ ಮಾಡಿದ್ದು. ಯಾಕಂದರೆ ಬೆಂಗಳೂರಲ್ಲಿ ಏಳರಿಂದ ಎಂಟು ಜನ ಇದ್ದರೆ ಮನೆ ಕೊಡಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ನನ್ನ ತಂಗಿಯವರು, ತಂಗಿ, ತಮ್ಮ, ಅಪ್ಪ, ಅಮ್ಮ ಎಲ್ಲ ಸೇರಿದ್ರೆ ಅವರು ನಾಲ್ಕು ಜನ, ನಾವೊಂದಿಬ್ಬರು, ಪಾಪು ಒಂದು ಜನ, ಏಳು ಜನ ಆಗೋದ್ವಿ. ಸೊ ಮನೆ ಯಾರೂ ಕೊಡ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಾವು ಸಪ್ರೇಟ್ ಮನೆ ಮಾಡ್ಕೊಂಡಿದ್ದಾಯಿತು. ಆವಾಗಿಂದ ನಾವು ಇದು ಸೆಕೆಂಡ್ ಮನೆ ಚೇಂಜ್ ಮಾಡ್ತಾ ಇರೋದು. ನಮ್ಮಮ್ಮವರು ತುಂಬ ಮನೆಗಳನ್ನ ಚೇಂಜ್ ಮಾಡಿದ್ದಾರೆ. ಒಂದು ಏಳೆಂಟು ಮನೆನ ಚೇಂಜ್ ಮಾಡಿದ್ದೀವಿ. ನಾವು ಬಾಡಿಗೆ ಮನೆ ಇರೋದ್ರಿಂದ ಮೂರು ವರ್ಷ ನಾಲ್ಕು ವರ್ಷ ಒಂದು ಮನೇಲಿ ಇದ್ದೋದು, ಆಮೇಲೆ ಚೇಂಜ್ ಆಗೋದು. ಇದು ಬಾಡಿಗೆ ಮನೆಯಲ್ಲಿರುವಂಥವ್ರಿಗೆಲ್ಲರ ಪರಿಸ್ಥಿತಿನೂ ಸೇಮ್ ಇದೇ ಆಗಿರುತ್ತೆ. ನಮ್ಮ ಪಾಡಿಗೆ ನಾವೆಲ್ಲರೂ ಗಾಡಿ ಬುಕ್ ಮಾಡಿಕೊಂಡು ಎಲ್ಲರನ್ನೂ ಆ ಸಾಮಾನೆಲ್ಲ ಗಾಡಿಗೆ ತುಂಬ್ತಾಯಿದ್ರೆ ನನ್ನ ಮಗಳು ಅವಳೊಬ್ಬಳೇ ಆಟ ಆಡ್ಕೊಂಡು ಕೂತಿದ್ದಾಳೆ ಧೂಳಲ್ಲಿ, ಏನು ಮಾಡೋಕ್ಕಾಗುತ್ತೆ. ಆ ನಂತರ ಎಲ್ಲ ಫುಲ್ಲು ಎಲ್ಲ ಖಾಲಿ ಆಯಿತು, ಎಲ್ಲ ಕೂಡ ಶಿಫ್ಟಿಂಗ್ ಆಗಿದೆ. ಎಲ್ಲ ಮನೆಯೆಲ್ಲ ಖಾಲಿ ಖಾಲಿ ಹೊಡಿತಾ ಇದೆ ನೋಡಿ, ಎಲ್ಲ ಕೂಡ ಎಲ್ಲ ಎತ್ಬಿಟ್ಟಿದ್ದೀವಿ. ಏನೋ ಸಣ್ಣ ಪುಟ್ಟದ ಒಂದೋ ಎರಡೋ ಐಟಮ್ ಮಾತ್ರ ಮನೇಲಿದೆ. ಒಂದೊಂದು ಮನೆಗೆ ಎರಡೆರಡು ಟ್ರಿಪ್ ಆಯಿತು, ಅಷ್ಟು ಐಟಮ್ ಇಟ್ಟಿದ್ದೀವಿ ಮನೇಲಿ. ಮನೆ ಚಿಕ್ಕದು, ನೋಡೋಕೆ ಐಟಮ್ ಮಾತ್ರ ಜಾಸ್ತಿ. ಇದು ನಮ್ಮ ಅಮ್ಮವ್ರ ಮನೆ. ನಾವು ಎಲ್ಲ ಶಿಫ್ಟಿಂಗ್ ಎಲ್ಲ ಮಾಡಾದಮೇಲೆ ನಮ್ಮ ಅಮ್ಮವ್ರ ಮನೆಗೆ ಹೋಗಿ ಎಲ್ಲ ಕೂಡ ಸ್ವಲ್ಪ ಅರೇಂಜ್ಮೆಂಟ್ಸ್ ಕೂಡ ಎಲ್ಲ ಮಾಡ್ತಾಯಿದ್ದೀವಿ, ನಾನು ಮತ್ತು ನಮ್ಮ ಯಜಮಾನ್ರು. ಈ ಮನೆ ತುಂಬ ದಿನ ಆಯಿತು ಹಾಲು ಉಗ್ಸಿ, ಹತ್ತತ್ರ ಒಂದು ತಿಂಗಳಾಗಿತ್ತು. ನಮ್ಮ ಮನೆ ಮಾತ್ರ ಸ್ವಲ್ಪ ಲೇಟಾಗಿ ಉಗ್ಸಿದ್ದು. ಇದು ಕಿಚನ್ನು, ಕಿಚನಲ್ಲೆಲ್ಲ ಸ್ವಲ್ಪ ರೆಡಿ ಮಾಡಿದ್ದೀವಿ. ಇನ್ನು ಆ ಮಧ್ಯಾಹ್ನ ಮೂರು ಗಂಟೆ ಆಯಿತು ನಾವು ಎಲ್ಲ ಮುಗಿಸೋಷ್ಟೊತ್ತಿಗೆ. ಮೇಲೆ ಹಶ್ವಾಗ್ತಿತ್ತು ಅಂಥೇಳಿ ಅಡುಗೆ ಮಾಡ್ಕೊಳ್ಳೋಕ್ಕೇನು ಇರಲಿಲ್ಲ, ಎಲ್ಲ ಶಿಫ್ಟ್ ಮಾಡಿರೋ ಕಾರಣದಿಂದ, ಎಲ್ಲ ಬಿಚ್ಚಿಟ್ಟಿರೋ ಕಾರಣದಿಂದ ಅಡುಗೆ ಮಾಡ್ಕೊಳ್ಳೋಕ್ಕೇನು ಆಗಿಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆಯಿಂದ ಊಟ ತರಿಸಿದ್ವಿ. ಕಬಾಬು ಬಿರಿಯಾನಿನ ತರಿಸಿದ್ವಿ. ನನ್ನ ಪಕ್ಕದಲ್ಲಿ ಕೂತಿರೋದು ನನ್ನ ತಮ್ಮ, ಅವನು ವೆಜ್ಜು, ಅವನಿಗೋಸ್ಕರ ವೆಜ್ ಬಿರಿಯಾನಿ, ನಮಗೆಲ್ಲರಿಗೂ non veg biryani, chicken biryani ತಂದು ಎಲ್ಲ ಮಾಡಿ ಮುಗಿಸಿ ಆನಂತರ ಜೋಡಿಸ್ಕೊಳಕ್ಕೆ ಶುರು ಮಾಡಿದ್ವಿ. ನಮ್ಮಮ್ಮಗೆ ನಾವು ಸ್ವಲ್ಪ ಹೆಲ್ಪ್ ಮಾಡಿ ಆ ಕಿಚನ್ ಮಾತ್ರ ಸ್ವಲ್ಪ ಸೆಟ್ ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ ನೈಟ್ಗೆ ಅಡುಗೆ ಮಾಡ್ಕೋಬೇಕಲ್ಲ, ಸೊ ಅದಕ್ಕೋಸ್ಕರ. ಆನಂತರ ಅಲ್ಲಿ ಮುಗಿಸಿ ಇದು ನಮ್ಮ ಮನೆ, ನಮ್ಮ ಮನೇಲೆಲ್ಲ ತಗೊಬಂದು ಹೇಗಿಟ್ಟಿದ್ದಾರೆ ನೋಡಿ ಎಲ್ಲನೂ. ಎಲ್ಲ ಕೂಡ ಒಂದೊಂದಾಗಿ ತೆಗ್ದು ನೀಟಾಗಿ ಜೋಡಿಸ್ಕೋಬೇಕು. ನಮಗೆ ಜೋಡಿಸ್ಕೋಬೇಕು ಅನ್ನೋ ಚಿಂತೆಯಲ್ಲಿ ನಾವಿದ್ರೆ ನನ್ನ ಮಗಳು ಬುಕ್ ಎತ್ಕೊಂಡು ಹೋಮ್ವರ್ಕ್ ಮಾಡ್ಕೊತೀನಿ ಅಂತ ಕೂತಿದ್ದಾಳೆ.
ನೋಡಿ, ಎಲ್ಲ ಕೂಡ ಹಾಗಾಗೆ ತಂದು ಎಲ್ಲ ಹಾಗೆ ಇಟ್ಟಿದ್ದಾರೆ. ಸ್ವಲ್ಪ ಎಲ್ಲ ಜೋಡಿಸ್ಕೋಬೇಕು. ಫುಲ್ಲು ಟಯರ್ಡ್ ಆಗೋಗಿದ್ದೀವಿ ಎಲ್ಲರೂ. ನೋಡಿ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಟಯರ್ಡ್ನೆಸ್ ಹೇಗೆ ಕಾಣಿಸ್ತಾ ಇದೆ ನನ್ನ ಫೇಸಲ್ಲಿ ಅಂಥೇಳಿ. ಮನೆ ಶಿಫ್ಟಿಂಗ್ ಅಂದರೆ ಈಸಿ ಮಾತಲ್ಲ. ಅದರಲ್ಲೂ ನಾವು ಎರಡು ಮನೆನ ಒಂದೇ ದಿನ ಶಿಫ್ಟ್ ಮಾಡ್ತಿರೋದ್ರಿಂದ ಇನ್ನೂ ಫುಲ್ ಟಯರ್ಡ್ ಆಗೋಗಿದ್ದೀವಿ. ಮೊದಲೇ ಮದುವೆ ಆದಮೇಲೆ ಒಬ್ಬೊಬ್ಬರಾಗಿ ಹುಷಾರಿಲ್ದಾಗ ಮಲ್ಕೊತಾ ಎದ್ದೊಳ್ತಾ ಇದ್ದರೆ, ಈಗ ಇದರಲ್ಲಿ ಇದು ಒಂದು ಕೆಲಸ ಆಯಿತು ನಮಗಿನ್ನ. ನಾನು ಕಿಚನ್ನ ಸ್ವಲ್ಪ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಬೆಳಗ್ಗೆಗೆ ಟಿಫನ್ ಎಲ್ಲ ಮಾಡ್ಕೋಬೇಕಲ್ವ, ಸೊ ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ನನಗೆ ಕೋಲ್ಡ್ ಆಗಿದೆ, ವಾಯ್ಸಲ್ಲಿ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಏನಾದರೂ ವಾಯ್ಸಲ್ಲಿ ಸ್ವಲ್ಪ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.